ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀನಿ. ನಮ್ಮ ಭಾರತ ತಂಡದವರು T twenty world cup ಗೆದ್ದು ಮತ್ತೆ ನಮ್ಮ ಭಾರತ ತಂಡ ಭಾರತ ದೇಶಕ್ಕೆ ಒಂದು ಎಂಟ್ರಿ ಕೊಟ್ಟಿದ್ದಾರೆ, ಅದು ಮುಂಬೈಗೆ ಎಂಟ್ರಿ ಕೊಟ್ಟಿದ್ದಾರೆ. ರೋಡ್ ಶೋ ಯಾವಾಗ, ಹಾಗೇನೆ ಅಲ್ಲಿ ಫಂಕ್ಷನ್ ಇರ್ತದೆ, ಫಂಕ್ಷನ್ ಯಾವಾಗ, ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೇನೆ ಇದನ್ನೆಲ್ಲ ಯಾವ ಚಾನಲಲ್ಲಿ ಬಿಡುಗಡೆ ಮಾಡ್ತಾರೆ, ಹಾಗೇನೆ ದಿನೇಶ್ ಕಾರ್ತಿಕ್ ಅವರು ಏನು ಹೇಳಿದ್ದಾರೆ, ಬನ್ನಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಂಪೂರ್ಣವಾಗಿ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದರೆ ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ T twenty world cup ನಾವು ಭಾರತ ತಂಡ ಗೆದ್ದಿರೋದು ನನಗಂತೂ ತುಂಬ ಹೆಮ್ಮೆ ಆಗ್ತಾ ಇದೆ. ಯಾಕಂದರೆ ಎರಡು ಓ ಡಿ I cup ಕೂಡ ಬಂತು, ಎರಡು ಟಿ ಟ್ವೆಂಟಿ ಕೂಡ ಕಪ್ ಬಂತು ನಮ್ಮ ಭಾರತ ತಂಡಕ್ಕೆ. ಹಾಗೆ ನಾಲ್ಕು ಒಟ್ಟಾರೆ ನಾಲ್ಕು world cup ಕೂಡ ತಂದಿದ್ದಾರೆ ನಮ್ಮ ಭಾರತ ತಂಡದವರು ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಮೊದಲನೇದಾಗಿ ಹೇಳ್ಬೇಕಾದ್ರೆ ಇವತ್ತು ರೋಡ್ ಶೋ ನಡೀತಾ ಇದೆ ಮುಂಬೈನಲ್ಲಿ. ಇದು ಸಾಯಂಕಾಲ ಐದು ಗಂಟೆಯಿಂದ ಏಳು ಗಂಟೆವರೆಗೆ ರೋಡ್ ಶೋ ನಡೀತಾ ಇದೆ. ಈ ಬಸ್ನಲ್ಲಿ ನೋಡ್ಬೋದು, ಈ ಬಸ್ಸು ಇಮೇಜು ಈ ಬಸ್ನಲ್ಲಿ ನಡೀತಾ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ಏಳು ಗಂಟೆಯಿಂದ ಮುಂಬೈ ವಾಂಖೆಡೆ ಸ್ಟೇಡಿಯಂನಲ್ಲಿ ಒಂದು ಫಂಕ್ಷನ್ ಕೂಡ ನಡೀತಾ ಇದೆ. ಆ ಫಂಕ್ಷನ್ ಕೂಡ ಒಂದು ನೇರ ಪ್ರಸಾರವಾಗಿ ಸ್ಟಾರ್ ಸ್ಪೋರ್ಟ್ಸ್ ಒಂದು ಚಾನಲ್ ಕೂಡ ಒಂದು ಬಿಡುಗಡೆ ಮಾಡ್ತಾ ಇದ್ದಾರೆ. ಹಾಗೆಯೇ ಫ್ರೀಯಾಗಿ ಆನ್ಲೈನ್ ನೋಡಬೇಕಾದ್ರೆ ಜಿಯೋ ಆ್ಯಪ್ನಲ್ಲಿ ನೋಡ್ಬೋದಾಗಿದೆ. ಯಾಕಂದರೆ ಕ್ರಿಕೆಟು ಒಂದು ಜಿಸ್ನಿ ಹಾಟ್ಸ್ಟಾರ್ನಲ್ಲಿ ನೋಡ್ತಾ ಇದ್ರಿ, ಇವಾಗ ಜಿಯೋ ಆ್ಯಪ್ನಲ್ಲಿ ಫ್ರೀಯಾಗಿ ನೋಡ್ಬೋದು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಈ ಮೂರು ಚಾನಲಲ್ಲಿ ನೀವು ಇದು ಈ ಫಂಕ್ಷನ್ ವೀಕ್ಷಿಸಬಹುದು, ಹಾಗೆ ರೋಡ್ ಶೋ ಕೂಡ ವೀಕ್ಷಿಸಬಹುದು ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಅದ್ಭುತವಾದಂಥ ನಮ್ಮ ಭಾರತ ತಂಡದವರು ಇವತ್ತು ನರೇಂದ್ರ ಮೋದಿ ಅವರು ಒಂದು ಸಂವಾದಕ್ಕೆ ಒಂದು ಭೇಟಿ ಆದ ನಂತರ ಮತ್ತೆ ಹೊಸ ಜೆರ್ಸಿ ಕೂಡ ಲಾಂಚ್ ಮಾಡಿದ್ದಾರೆ. ಆ ಜೆರ್ಸಿ ವಿರಾಟ್ ಕೊಹ್ಲಿ, rohit ಶರ್ಮಾ, ನಮ್ಮ ಹೆಡ್ ಕೋಚ್ ರಾಹುಲ್ ದ್ರಾವಿಡ್ ಕೂಡ ಒಂದು ಸೂರ್ಯಕುಮಾರ್ ಅದು ಎಲ್ಲರೂ ಒಂದು ಸೇರ್ ಹಾಕೊಂಡು ಒಂದು ಮಜಾ ಮಾಡಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಇವತ್ತು ಹೊಸ ರಿವೀಲ್ ಮಾಡಿದ್ದಾರೆ ಮೋದಿ ಅವರು, ಈ ಜೆರ್ಸಿ ರಿವೀಲ್ ಮಾಡಿದ್ದಾರೆ, ಚಾಂಪಿಯನ್ ಅಂತ ಬರೆದಿ ಈ ಜೆರ್ಸಿ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ಭಾರತ ತಂಡದ ಒಂದು ಹೆಚ್ಚಿನ ಆಟಗಾರ ಅಂದರೆ ದಿನೇಶ್ ಕಾರ್ತಿಕ್ ಅವರು ಅದ್ಭುತವಾದಂಥ ಮಾತು ಹೇಳಿದ್ದಾರೆ. T twenty world cup ಗೆಲ್ಲೋಕೆ ಕೊಹಿನೂರ್ ವಜ್ರ ಇವರು ಯಾರಂದ್ರೆ ಬೂಮ್ರಾ ಅವರು ಕೊಹಿನೂರ್ ವಜ್ರಕ್ಕೆ ಸೇರಿ ಒಂದು ಹೋಲಿಕೆ ಮಾಡಿದ್ದಾರೆ. ಯಾಕೆ ಹೋಲಿಕೆ ಮಾಡಿದ್ದಾರೆ ಅಂದರೆ ಅವರು ಆಡಿದ್ದು ಟಿ ಟ್ವೆಂಟಿ world cup ಅದ್ಭುತವಾದಂಥ ಎಂಟು ಇನ್ನಿಂಗ್ಸು, ಎಂಟು ಇನ್ನಿಂಗ್ಸ್ನಲ್ಲಿಯೂ ಅದ್ಭುತವಾದಂಥ ಪ್ರದರ್ಶನ ಕೊಟ್ಟಿದ್ದಾರೆ. ಅದರಲ್ಲಿ ಹದಿನೈದು ವಿಕೆಟ್ ಕೂಡ ಪಡೆದಿದ್ದಾರೆ. ರನ್ ರೇಟ್ ಅಂದರೆ ನೋಡ್ಬೋದು, ಒಂದು ಓವರ್ನಲ್ಲಿ ನಾಲ್ಕು ಪಾಯಿಂಟ್ ಒಂದು ಏಳರ ರೀ ಒಂದು ರನ್ ರೇಟ್ ಮುಖಾಂತರ ರನ್ ಕೊಂಡು ಕಂಜೂಸ್ ಮಾಡಿದ್ದಾರೆ. ಆ ರೀತಿಯಾಗಿ ಒಂದು ಒಳ್ಳೆ ರೀತಿಯಾಗಿ ಬೌಲಿಂಗ್ ಮಾಡಿದ್ದಾರೆ. ಹಾಗಾಗಿ ಇವ್ರಿಗೆ ಕೊಹಿನೂರ್ ವಜ್ರ ಅನ್ನಲ್ದೆ ಮತ್ತೇನು ಅನ್ಬೇಕು ಸ್ನೇಹಿತರೆ ಅಂತ ಹೇಳ್ಬೋದಾಗಿದೆ. ಯಾಕಂದರೆ ಕೊಹಿನೂರ್ ಅವರು ಕರೆಕ್ಟೇ ಅಂದಿದ್ದು, ನಮ್ಮ ದಿನೇಶ್ ಕಾರ್ತಿಕ್ ಅವರು ಕೊಹಿನೂರ್ ವಜ್ರ ಅಂದಿದ್ದಾರೆ. ಹಾಗೆಯೇ ಇವ್ರ ಜೊತೆಗೆ ಸಪೋರ್ಟ್ ಮಾಡಿದ್ದಾರೆ, ಅರ್ಷದೀಪ್ ಸಿಂಗ್ ಕೂಡ ಸಪೋರ್ಟ್ ಮಾಡಿದ್ದಾರೆ, ಹಾರ್ದಿಕ್ ಪಾಂಡ್ಯ ಕೂಡ ಸಪೋರ್ಟ್ ಮಾಡಿದ್ದಾರೆ. ಸಖತ್ತಾಗಿ ಒಂದು ಬಾಲಿಂಗ್ ವಿಭಾಗದಿಂದ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ನೀವು ಕೂಡ ನೋಡಿರ್ಬೋದು, ಕೊನೆಯ ಪಂದ್ಯ ಅಂದ್ರೆ ನಾಲ್ಕು ಓವರ್ನಲ್ಲಿ ಇಪ್ಪತ್ತಾರು ರನ್ ಬೇಕಾಗಿದ್ದಾಗ ಇವರೇ ಪ್ರಮುಖ ಪಾತ್ರ ವಹಿಸಿ ಗೆಲುವಿಗೆ ರೂವಾರಿ ಆದರು. ಒಂದು ಸಂದರ್ಭಕ್ಕೆ ಇವರು ಇರ್ತಿರ್ಲಿಲ್ಲ ಅಂದರೆ ನಮ್ಮ ಭಾರತದ ಕಪ್ಪೇ ಬರ್ತಿರ್ಲಿಲ್ಲ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಇನ್ನೊಂದು ಮಾತು ಹೇಳಿದರೆ, ಇಲ್ಲಿ ಅದ್ಭುತವಾದಂಥ ನಮ್ಮ ಬೂಮ್ರಾ ಅವರು ನಮ್ಮ ಭಾರತ ತಂಡಕ್ಕೆ ಒಂದು ಹೇಳಿ ಮಾಡಿಸಿದಂಥ ಆಟಗಾರ. ಇಂಥ ಆಟಗಾರ ಮತ್ತೆ ಎಲ್ಲೂ ಸಿಗಲ್ಲ. ಯಾಕಂದರೆ ಭಾರತ ತಂಡದಲ್ಲಿ ಇಂಥ ಆಟಗಾರ ಎರಡು ಬಾಲರ್ಗಳಿದ್ದರೆ ಸಾಕು, ಯಾರು ನಮ್ಮನ್ನು ಸೋಲ್ಸಲ್ಲ ಎನ್ನುವ ರೀತಿಯಾಗಿ ದಿನೇಶ್ ಕಾರ್ತಿಕ್ ಅವರು ಮಾಡಿದ್ದಾರೆ. ನಿಜವಾಗ್ಲಿಯೂ ಇವಾಗ ಕೊಹಿನೂರ್ ವಜ್ರ ಯಾರಪ್ಪ ಅಂದರೆ ಜಸ್ಪ್ರೀತ್ ಬುಮ್ರಾ ಅವರು ಅಂತ ಕೂಡ ಹಾಡಿ ಹೊಗಳಿದ್ದಾರೆ. ಈ ರೀತಿಯಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ಬುಮ್ರಾ ಅವರು, ಹಾರ್ದಿಕ್ ಪಾಂಡ್ಯ, ವಿರಾಟ್ ಕೊಹ್ಲಿ, rohit ಶರ್ಮಾ ಹಾಗೆ ಮತ್ತು ಅರ್ಷದೀಪ್ ಸಿಂಗು, ರವೀಂದ್ರ ಜಡೇಜಾ ಇವ್ರ ಬಗ್ಗೆ ನೀವೇನಂತೀರ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ.